ಇವತ್ತಿನ ಸ್ಪೆಷಲ್ ಖರ್ಜೂರದ ಪಾಯಸ, ಅಪ್ಪನ ಹುಟ್ಟುಹಬ್ಬದ ಸ್ಪೆಷಲ್.
ಹೌದು, ತುಪ್ಪ ಹಾಕಿ ಮಾಡಿದ್ದು.
ತುಪ್ಪ ಹಾಕಿ ಅಪ್ಪ ಮಾಡಿದ ಖರ್ಜೂರದ ಪಾಯಸ. ಎಲ್ಲರಿಗೂ ನಮಸ್ಕಾರ.
ನಮಸ್ತೆ ಕಿಣಿವಸರಿಂದ. ಹಾಗೆ ಇವತ್ತು ನಾವು ಹೊಸ ವರ್ಷಕ್ಕೆ ಖರ್ಜೂರದ ಪಾಯಸ ಮಾಡುವುದಂತ ರೆಡಿ ಮಾಡಿದ್ದೇವೆ.
ಹೌದು, ನಮ್ಗೆ ಹೊಸ ವರ್ಷ ಯುಗಾದಿಗೆ.
ಕ್ಯಾಲೆಂಡರ್ ಲೆಕ್ಕದಲ್ಲಿ ಇವತ್ತು ಹೊಸ ವರ್ಷ.
ಹೌದು, ನಮ್ಗೆ ಹೌದು, ಆಯ್ತು.
ನಮಗೆ ಯುಗಾದಿಗೆ.
ಅದು ಒಂದು ಕಾರಣ ಉಂಟು, ಹೊಸ ವರ್ಷ ಅಂತ ಮಾತ್ರ ಅಲ್ಲ, ಇವತ್ತು ಅಪ್ಪನ ಬರ್ಡೇ ಕೂಡ. ಹಾಗೆ ಅಪ್ಪನ ಹತ್ರವೇ ಖರ್ಜೂರ ಪಾಯಸ ಮಾಡಿ ಒಂದು ತಿನ್ನುವ ಅಂತ.
ಅಂದ್ರೆ ಇವತ್ತು ನನ್ನ ಬರ್ತ್ಡೇ ಕೂಡ.
ಹೌದು, ಬರ್ತ್ಡೇ ಲೆಕ್ಕದಲ್ಲಿ 75 ಆಗಿದ್ದು. ಹಾಗೆ ಇವರ ಬರ್ಡೇ.
ನನ್ನ ಹೆಸರು ಶ್ರೀನಿವಾಸ್ ಶೆಣೈ. ನನ್ನ ತಾಯಿಯ ಹೆಸರು ಗಿರಿಜಾ ಶೆಣೈ. ತಂದೆ ಹೆಸರು ಪಾಂಡುರಂಗ ಶೆಣೈ. ನಡಿಬೆಟ್ಟು. ನಾವು ದೊಂಡೆಯಂಗಡಿಯಲ್ಲಿ ಇದ್ದರು ಮುಂಚೆ. ಇಲ್ಲಿಗೆ ಮೂಡುಬಿದಿರೆಗೆ ಬಂದು ಸಾಧಾರಣ ನಾವೊಂದು 35-40 ವರ್ಷ ಆಗ್ತಾ ಬಂತು.
ಹೌದು. ಅಮ್ಮ ಬರ್ತ್ಡೇಗೆಲ್ಲ ಎಂತ ಮಾಡಿ ಕೊಡ್ತಿದ್ರು ಅದು ತಿರುಗಿಸ್ತೇನೆ ನಾನು.
ಆವಾಗ ಬರ್ತ್ಡೇಗೆಲ್ಲ ಏನು ಮಾಡಲಿಲ್ಲ. ಬರ್ತ್ಡೇ ಅಂತ ಹೇಳಿದ್ರೆ ಉಂಟಲ್ಲ, ಆವಾಗ ಕಷ್ಟ ಇತ್ತು ಎಲ್ರಿಗೂ.
ಹಿಂದೆ ಹಿಂದೆ ನಿಂದು ಮಾತಾಡಿಯಾ?
ಹೌದು, ಆ ಟೈಮ್ನಲ್ಲಿ ಬರ್ತ್ಡೇ ಗಿರ್ತ್ಡೇ ಅಂತ ಯಾವುದು ಇಲ್ಲ. ಈಗ ಇಲ್ಲ ಬರ್ತ್ಡೇ ಅದೆಲ್ಲ, ಮುಂಚೆ ಇಲ್ಲ. ಆ ದಿವಸ ಏನಾದರೂ ಉಂಟಲ್ಲ ಮನೆಯಲ್ಲಿ ಆದರೆ ಸಾಧ್ಯ ಆದರೆ ಒಂದು ಸಿಹಿ ಪಾಯಸ ಏನಾದರೂ ಮಾಡ್ತಿದ್ರು ಅಷ್ಟೇ.
ಅವಲಕ್ಕಿ. ಸಿಹಿ ಅವಲಕ್ಕಿ ಮಾಡುದು.
ಅದು ಸಾಕು. ಯಾವುದು ಆಗ್ತದೆ.
ಹೌದು, ಏನಾದ್ರೂ ಒಂದು ಮಾಡುದು.
ಬಾಯಿ ಸಿಹಿ ಮಾಡುದು. ಯಾವುದು ಇಲ್ದಿದ್ರೆ ಉಂಟಲ್ಲ, ಬಾಯಿಗೆ ಸಕ್ಕರೆ ಹಾಕುದು.
ಹೌದು, ಕರೆಕ್ಟ್.
ಆಯ್ತು.
ಆದ್ರೆ ಆಗಿನ ದಿನದಲ್ಲಿ ಒಂದು ಪ್ರೀತಿ ನೆಮ್ಮದಿ ಎಲ್ಲ ಇತ್ತು ಅಲ್ಲ?
ಹೌದು, ಲವ್ ಪಿಕ್ಕಲ್.
ಆಯ್ತು.
ನೋಡಿ, ಖರ್ಜೂರದ ಪಾಯಸ ನಾವು ಒಂದು ಅರ್ಧ ಕೆಜಿ ಗೋಧಿ ಹಿಟ್ಟಿದ್ದು ಮಾಡುದು. ಅರ್ಧ ಕೆಜಿ ಗೋಧಿ ಹಿಟ್ಟಿಗೆ ಅದು ಹುರಿಬೇಕು ಚೆನ್ನಾಗಿ.
ಅದು ಮತ್ತೆ ತೋರಿಸಿ, ಎಂತೆಲ್ಲ ಬೇಕು ಹೇಳಿ.
ಹೌದು. ನೋಡಿ, ತುಪ್ಪ, ಗೋಧಿ ಹಿಟ್ಟು, ಖರ್ಜೂರ, ಗೇರು ಬೀಜ ಮತ್ತು ದ್ರಾಕ್ಷಿ ಹಾಗೂ ಸಕ್ಕರೆ.
1 ಕೆಜಿಯಷ್ಟು ಸಕ್ಕರೆ.
ಮತ್ತೆ 1.5 ಲೀಟರ್ ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ 1.5 ಲೀಟರ್ ನೀರು ಹಾಕಿದ್ದೇವೆ.
ಆಯ್ತು.
ಇದು
ಇನ್ನು ಸ್ಟಾರ್ಟ್ ಮಾಡುವ. 1.5 ಲೀಟರ್ ಹಾಲಿಗೆ 1.5 ಲೀಟರ್ ನೀರು ಹಾಕಿ ಇಲ್ಲಿ ಕುದಿಸ್ಲಿಕ್ಕೆ ಇಟ್ಟಿದ್ದೇವೆ, ಹಾಲು ಬೇಯಿಸ್ಲಿಕ್ಕೆ. ಹಾಲು ಕಾಯಿಸುದು, ಸಾರಿ, ಬೇಯಿಸುದಲ್ಲ. ಈಗ ಇಲ್ಲಿ ಬಾಣಲೆಗೆ ತುಪ್ಪ ಬಿಸಿ ಮಾಡುದು.
ಬಿಸಿ ಮಾಡುದು.
ಅಪ್ಪ ತುಪ್ಪ ಬಿಸಿ ಮಾಡುದು. ಎಷ್ಟೊಂದು ಅರ್ಧ ಲೀಟರ್ ಅಷ್ಟು ತುಪ್ಪ ಬೇಕಲ್ಲ?
ಹೌದು, ಅರ್ಧ ಲೀಟರ್ ಗೋಧಿ ಹಿಟ್ಟಿಗೆ ಅರ್ಧ ಲೀಟರ್ ತುಪ್ಪ.
ಓ, ಭಾರಿ ಕಾಸ್ಟ್ಲಿ ಮಾರೆ ಪಾಯಸ.
ಕಾಸ್ಟ್ಲಿ ಅಂದರೆ ಪಾಯಸ ಕಾಸ್ಟ್ಲಿ.
ನಾವು ಹೊಸ ವರ್ಷ ಅಂತ ಪಾಯಸ ಮಾಡುದಲ್ಲ, ಅಪ್ಪನ ಬರ್ಡೇ ಅಂತ ಪಾಯಸ ಮಾಡುದು ಇವತ್ತು ಸ್ಪೆಷಲ್. ಅದು ಕೂಡ ಹೀಗೆ ಅಲ್ಲ, ಬರ್ಡೇ ಅಂತ ಹೇಳಿದರೆ 75ನೇ ವರ್ಷದ್ದು ಬರ್ತ್ಡೇ.
ತುಪ್ಪ ಬಿಸಿ ಆಗ್ತಾ ಉಂಟು. ಇದು ಸೀಡ್ಲೆಸ್ ಖರ್ಜೂರ ಆಯ್ತಾ, ಬೀಜ ಎಲ್ಲ ಇಲ್ಲದ್ದು ಸೀಡ್ಲೆಸ್ ಖರ್ಜೂರ ಸಿಗ್ತದಲ್ಲ, ಹಾಗೆ ಅದನ್ನು ಚಂದ ಮಾಡಿ ಕಟ್ ಮಾಡ್ಕೊಂಡಿದ್ದೇವೆ. ಇದು ಈ ರೀತಿ ಪೀಸಸ್ ಮಾಡ್ಕೊಳ್ಬೇಕು ಸಣ್ಣ ಸಣ್ಣದಾಗಿ.
ನೋಡಿ, ತುಪ್ಪ ಬಿಸಿ ಆಗ್ತಾ ಬಂತು. ಸರಿ ಬಿಸಿ ಆಗಬೇಕು. ಆಮೇಲೆ ಗೋಧಿ ಹಿಟ್ಟು ಅದಕ್ಕೆ ಹಾಕಿ ಹುರಿಬೇಕು ಚೆನ್ನಾಗಿ.
ಆಯ್ತು, ಹಾಲು ಕಾಯಿಸಿ ಆಯಿತು, ಬಂದ್ ಮಾಡ್ತೇವೆ ಈಗ. ತುಪ್ಪ ಬಿಸಿ ಆಯ್ತು, ಈಗ ಬಬಲ್ಸ್ ಬರ್ತಾ ಉಂಟು ತುಪ್ಪದಲ್ಲಿ. ಗ್ಯಾಸ್ ಆನ್ ಕೊಡ್ಬೇಕು. ಸ್ವಲ್ಪ ತುಪ್ಪ ಬೇಕಾದರೆ ಹಾಕೊಳ್ಳಿ, ಸ್ವಲ್ಪ ಅರ್ಧ ಲೀಟ್ರ್ ಹಾಕಿದ್ದೇವೆ, ಆದರೂ ಸಹ ಪುನಃ ಹಾಕುದು. ಪಾಯಸ ಸಹ ಒಳ್ಳೇದಾಗಬೇಕಲ್ಲ ಮತ್ತೆ.
ಹುರಿಲಿಕ್ಕೆ ಪಸೆ ಬೇಕದಕ್ಕೆ.
ಪರಿಮಳ ಬರ್ತಾ ಉಂಟು.
ಗೇರು ಬೀಜ ಅದಕ್ಕೆ ಹಾಕ್ತೇನೆ.
ಒಳ್ಳೆ ರಿಚ್ ಪ್ರೋಟೀನ್ ಇರುವಂಥ ಪಾಯಸ ಇದು. ಗೇರು ಬೀಜ ಎಲ್ಲ ಸಾಧಾರಣ ಇಷ್ಟಿಷ್ಟು ಹಾಕಿದ್ದೇವೆ. ಅದೀಗ ತುಪ್ಪ ಬಿಡ್ತಾ ಬರ್ತದೆ ಅದರಲ್ಲಿ. ನೋಡಿ, ತುಪ್ಪ ಬಿಟ್ಕೊಂಡು ಬರ್ತಾ ಉಂಟು.
ಗೋಧಿ ಹಿಟ್ಟು ಬ್ರೌನ್ ಕಲರ್ ಬಂತು. ನೋಡಿ, ಈಗ ದ್ರಾಕ್ಷಿ ಹಾಕ್ತಾ ಇದ್ದೇನೆ ಅದಕ್ಕೆ.
ಗೋಧಿ ಹಿಟ್ಟು ಈ ರೀತಿ ಚಂದ ಮಾಡಿ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ಬೇಕು.
ಆಯಿತು, ಹುರಿದು. ಚೂರು.
ಖರ್ಜೂರ ಚೂರು ಸಹ ಇದರಲ್ಲೇ ಹಾಕಿ ಒಂಚೂರು ಹುರಿದಾಗೆ ಮಾಡುದು ಅಷ್ಟೇ.
ಅಲ್ಲೇ.
ಈಗ ಚೆನ್ನಾಗಿ ಕಾಯಿಸಿದ ಹಾಲಿಗೆ ಈ ಖರ್ಜೂರದ ಮಿಶ್ರಣವನ್ನು ಎಲ್ಲವನ್ನ ಹಾಕೋದು. ಅದರಲ್ಲಿ ಗೋಧಿ ಹಿಟ್ಟು, ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಎಲ್ಲವೂ ಸೇರಿದೆ. ಇದನ್ನು ನಿಧಾನವಾಗಿ ಹಾಕಿ ಒಂದೊಂದು ಕೈಯಿಂದ ಅದನ್ನು ಚೆಂದ ಮಾಡಿ ಕದಡಿಸ್ತಾ ಇರಬೇಕು. ಅದು ಗಂಟು ಕಟ್ಕೊಳ್ಬಾರ್ದು ಅದಕ್ಕೆ.
ಸುಮ್ಮನೆ.
ಗಾಲಿ ಗಾಲಿ. ತೆಳು ಇದ್ದ ಹಾಲು ನೋಡಿ ದಪ್ಪ ಆಗ್ತಾ ಬಂತು.
ಸಕ್ಕರೆ ಹಾಕ್ತಾ ಇದ್ದೇನೆ.
ನೋಡಿ, ಸಕ್ಕರೆ ಬೇಕೇ ಬೇಕಲ್ಲ ಪಾಯಸ ಅಂತ ಹೇಳಿದ್ರೆ, ಇಲ್ಲದಿದ್ರೆ ಪಾಯಸ ಆಗ್ತದ? ಅವರು ಇವತ್ತೇನು ಮಾತಾಡೋದಿಲ್ಲ, ಮೌನ ವ್ರತದಲ್ಲಿದ್ದಾರೆ.
ನೋಡಿ, ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ.
ಓಹೋ, ಪಾಯಸ ಕಾಸ್ಟ್ಲಿ ಆಯಿತು ಬಾಬುಟೆರೆ. 5 ಚಮಚ ಏಲಕ್ಕಿ ಪುಡಿ. ಯಾರಿಗುಂಟು ಯಾರಿಗಿಲ್ಲ, ಎಷ್ಟೊಳ್ಳೆ ಪಾಯಸ, ಸ್ವರ್ಗ ಸ್ವರ್ಗ.
ನೋಡಿ, ದಪ್ಪ ಆಯ್ತು ಈಗ. ಬಣಲೆ ತೊಳೆದ ನೀರು.
ಅದು ಸ್ವಲ್ಪ ಕುದಿಬೇಕು. ಕುದಿ ಆದ್ಮೇಲೆ ಗ್ಯಾಸ್ ಆಫ್ ಮಾಡುದು. ಅಲ್ಲಿಗೆ ಪಾಯಸ ಆಯ್ತು ಅಂತ ಲೆಕ್ಕ.
ಸುಲಭ ಅಲ್ಲ ಪಾಯಸ ಮಾಡ್ಲಿಕ್ಕಿದು. ನಮ್ಮದು ಕಾರ್ಕಳ ಕೇಕಿದ್ದು ಸ್ವಲ್ಪ ಟೇಸ್ಟ್ ಬರ್ತದೆ. ಇವತ್ತಿನ ಸ್ಪೆಷಲ್ ಖರ್ಜೂರದ ಪಾಯಸ, ಅಪ್ಪನ ಹುಟ್ಟುಹಬ್ಬದ ಸ್ಪೆಷಲ್.
ಹೌದು, ತುಪ್ಪ ಹಾಕಿ ಮಾಡಿದ್ದು.
ತುಪ್ಪ ಹಾಕಿ ಅಪ್ಪ ಮಾಡಿದ ಖರ್ಜೂರದ ಪಾಯಸ. ನೀವು ಒಂದು ಟೇಸ್ಟ್ ನೀವು ನೋಡಿ.
ಅದು ಬಿಸಿ ಉಂಟು.
ಬಿಸಿ ಅಂದ್ರೆ ಗ್ಯಾಸ್ ಎಲ್ಲ ಅದದು.
ಹೌದು. ಇಲ್ಲ ಇಲ್ಲ, ನನಗೆ ಚೂರು. ನನಗೆ ಪಾಯಸದಲ್ಲೆಲ್ಲ ಇಷ್ಟ ಇಲ್ಲ.
ಹೌದು.
ನಾನು ಏನಾದರೂ ಉಂಟಲ್ಲ, ಸ್ವಲ್ಪ ಖಾರದ ತಿಂಡಿ ಇದೆಲ್ಲ ತಿನ್ನುದು.
ಸೇಮ್, ನನಗೆ ಸಹ ಅದೇ ಬಂದಿದೆ. ನಂಗೆ ಸಹ ಸ್ವೀಟ್ ಅಂದ್ರೆ ಇಷ್ಟ ಇಲ್ಲ.
ಹೌದು. ಆದ್ರೆ ಮಕ್ಕಳಿಗೋಸ್ಕರ ಮಾಡಿದ್ದು.
ಹೌದು. ಆಯ್ತು, Kinis Vasari YouTube channel ಅನ್ನ ಯಾವಾಗಲೂ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಸಖತ್ತಾದಂಥ ಸ್ವೀಟ್ ಆಗಿರುವಂಥ ಖರ್ಜೂರ ಪಾಯಸ ನೀವು ಕೂಡ ಮನೆಯಲ್ಲಿ ಮಾಡಿ. ಕೆಲವರಿಗೆ ಖರ್ಜೂರದ ಪಾಯಸ ಮಾಡ್ತಾರಾ ಅಂತೇಳಿ ಕೂಡ ಗೊತ್ತಿರಲಿಕ್ಕಿಲ್ಲ. ನಮ್ಮ ಈ GSV ಫಂಕ್ಷನ್ಸಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಹಾಗೆ ತುಂಬಾ ಸ್ವೀಟಾಗಿ ಸಖತ್ತಾಗಿರುತ್ತೆ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಈ ರೀತಿಯ ಕನ್ಸಿಸ್ಟೆನ್ಸಿ ಇದ್ದರೆ ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಫ್ರೆಂಡ್ಸ್, ಅಪ್ಪನ ಹತ್ರವೇ ಒಂದು ಅಡುಗೆ ಮಾಡಿಸಿ ನಾನೀಗ ತಿಂತಾ ಇದ್ದೇನೆ ಅಂತೇಳಿ ನೀವು ಎಣಿಸ್ಬೋದು. ಹಾಗೇನಿಲ್ಲ, ಅಪ್ಪ ಅಂದರೆ ನನಗೆ ನಿಜವಾಗ್ಲೂ ಪಂಚಪ್ರಾಣ, ಎಲ್ಲರಿಗೂ ಹಾಗೆ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಒಂದೆರಡು ಸಾಸಿವೆ ಕಾಳಿನಷ್ಟಾದರೂ ಅಮ್ಮನಿಗಿಂತ ಅಪ್ಪ ಅಂದರೆ ತುಂಬ ಪ್ರೀತಿ. ಹಾಗೆಯೇ ನನಗೂ ಕೂಡ ನಿಜವಾಗ್ಲೂ ಅಪ್ಪ ಒಂದು ನನ್ನ ಜೊತೆಗಿದ್ರೆ ಇದೆಯಲ್ವ, ನಂಗೊಂದು ಒಳ್ಳೆ ರಾಜಕುಮಾರಿ ರಾಣಿ ಥರ ಒಂದು ಫೀಲಿಂಗ್ ಬರುವಂಥದ್ದು. ನೀನು ಇರುವ ಧೈರ್ಯದಲ್ಲಿ ಯಾರೊಂದಿಗೂ ನಾ ಸೋಲಲ್ಲ ಅನ್ನೋ ಮಾತುಂಟಲ್ವ, ನನಗೆ ನನ್ನ ಅಪ್ಪ ಜೊತೆಗಿದ್ರೆ ಹಾಗೆ ಯಾವಾಗಲೂ. ಹಾಗೆ ನನಗೆ ತುಂಬ ಫೇವ್ರೇಟ್ ಅಂತ ಹೇಳ್ಬೋದು. ನನ್ನ ಜೀವ, ನನ್ನ ಲೈಫಿನ ಫಸ್ಟ್ ಸೂಪರ್ ಹೀರೋ ನನ್ನ ಅಪ್ಪ. ಹಾಗೆ ಅವ್ರ ಹತ್ರ ಅಡುಗೆ ಮಾಡಿಸಿ ತಿನ್ನುವಂಥದ್ದಂತಲ್ಲ ನಾನು, ಅಂದರೆ ಅವರದೊಂದು ಬರ್ಡೇ ಅಲ್ಲ, ಹಾಗೆ ಅಪ್ಪನ ಹತ್ರ ಹೇಳಿದೆ, ಒಂದು ವಿಡಿಯೋ ಮಾಡುವ ಅಪ್ಪ, ಒಂದು ಸ್ವೀಟ್ ಮಾಡಿ ಇವತ್ತು ನಿಮ್ಮ ಬರ್ಡೇಗೆ. ಇಲ್ಲ ನಾನು ಮಾಡ್ತೇನೆ ಅಂತ ಹೇಳಿದೆ. ಬೇಡ, ನಾನೇ ಮಾಡಿಕೊಡ್ತೇನೆ ಖರ್ಜೂರ ಪಾಯಸ ಅಂತ ಹೇಳಿದರು. ಆದ ಕಾರಣ ಅಪ್ಪನ ಜೊತೆ ವಿಡಿಯೋವನ್ನು ಮಾಡಿದ್ದು. ಅಪ್ಪನ ಬಗ್ಗೆ ಒಂದೆರಡು ಮಾತನ್ನು ಹೇಳಲಿಕ್ಕೂ ಕೂಡ ನನಗೆ ತುಂಬ ಒಂದು ಖುಷಿ ಆಗ್ತದೆ. ಯಾಕಂದರೆ ಕೆಲವರಿಗೆಲ್ಲ ಒಂದು ಇರ್ತದೆ, ಈಗ ಒಂದು ಸಾಧಾರಣ ಏಜೆಲ್ಲ ಆಗಬೇಕಾದ್ರೆ ಒಂದು ಸುಖವನ್ನು ಅನುಭವಿಸೋದು, ಅಂದರೆ ಸುಖ ಅನುಭವಿಸೋದಂತಲ್ಲ, ಒಂದು ರಿಟೈರ್ಡ್ ಲೈಫ್ ಆರಾಮದಲ್ಲಿ ಒಂದು ಇರುವ ಹಾಗೆ ಅಂತ. ಆದರೆ ನನ್ನಪ್ಪ ಯಾವತ್ತೂ ಹಾಗೆ ಒಂದು ಅಂದ್ಕೊಳ್ಳೇ ಇಲ್ಲ. ಯಾವುದೇ ಒಂದು ಸ್ವಾರ್ಥ ಇರ್ಬೋದು, ಯಾವುದೇ ಒಂದು ಸುಖ ಬೇಕು, ಆ ರೀತಿ ಒಂದು ಅಪೇಕ್ಷೆ ಯಾವುದನ್ನು ಅಪೇಕ್ಷಿಸದೆ ಅವರೊಂದು ಇಡೀ ದಿನ ದುಡಿತಾ ಇರುವಂಥದ್ದು. ಹಾಗೆ ದೇವರವರಿಗೆ ಯಾವಾಗಲೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೇನೆ. ನನ್ನ ಜೀವನವನ್ನು ಒಂದು ಮಡದಿ ಮಕ್ಕಳಿಗಾಗಿಯೇ ಮೀಸಲಿಟ್ಟವರು ಅಂತ ಹೇಳ್ಬೋದು ನಮ್ಮಪ್ಪ. ನಮಗೆ ದೊಂಡೆರಂಗಡಿಯ ಹಳ್ಳಿಯಿಂದ ಇಲ್ಲಿಗೆ ಕರ್ಕೊಂಡು ಬಂದು ಒಂದು ಶಿಕ್ಷಣ ಕೊಡಿಸಿದಂಥ ಒಂದು ಹೆಮ್ಮೆಯ, ನಮ್ಮ ಪಾಲಿಗೊಂದು ಅವರು ನಿಜವಾದ ದೇವರು ಅಂತ ಹೇಳಿದ್ರು ತಪ್ಪಾಗಲ್ಲ. ಅಷ್ಟು ನಮಗೆ ಪ್ರೀತಿಯಿಂದ ಒಂದು ಕಷ್ಟಪಟ್ಟು ನಮ್ಮೆಲ್ಲರಿಗೋಸ್ಕರ ಒಬ್ಬರು ಕಷ್ಟಪಟ್ಟು ದುಡಿದು ನಮ್ಮನ್ನು ಸಾಕಿ ಸಲಹಿದಂಥವ್ರು. ಹಾಗೆ ತುಂಬ ಖುಷಿಯಾಗತ್ತೆ, ಹೆಮ್ಮೆಯೂ ಆಗುತ್ತೆ ನನಗೆ ನನ್ನಪ್ಪನ ಬಗ್ಗೆ. Kini Vasari ಹೋಟೆಲ್ ನಾನು ಮಾಡ್ತೇನೆ ಹೇಳುವಾಗಲೂ ಅಷ್ಟೇ, ಫಸ್ಟ್ ಬೇಡ, ಮಕ್ಕಳನ್ನು ನೋಡ್ಕೊಂಡಿರು, ಸುಮ್ಮನೆ ಯಾಕೆ ನಿಮಗೆ ಅಂತ ಹೇಳಿದರು. ಆಮೇಲೆ ಇಲ್ಲಪ್ಪ ಖಂಡಿತ ಮಾಡ್ತೇನೆ, ನನಗೆ ಸಕ್ಸಸ್ ಆಗ್ತದೆ ಅಂತ ಗೊತ್ತುಂಟು ಅಂತ ಹೇಳಿದೆ. ಆಯಿತು ಮಾಡುವ, ನಾನು ಬರ್ತೇನೆ ಅಂತ ಹೇಳಿದರು. ಹಾಗೆ ನನ್ನೊಟ್ಟಿಗೊಂದು ಮಗಳಿಗೆ ಒಂದು ಕಷ್ಟ ಆಗಬಾರ್ದು ಅನ್ನೋ ರೀತಿಯಲ್ಲಿ ಪಾಪ ಯಾವಾಗಲೂ ಬರ್ತಾರೆ, ನನಗೆ ಹೆಲ್ಪ್ ಮಾಡ್ತಾರೆ ತುಂಬಾ. ಹಾಗೆ ಅವರಿದ್ದರೆ ಒಂದು ನನಗೆ ತುಂಬ ಧೈರ್ಯ ಯಾವಾಗಲೂ, ಯಾವುದಕ್ಕೂ ನಾನೊಂದು ಹೆದರುದಿಲ್ಲ, ಸೋಲುದಿಲ್ಲ. ನನ್ನಪ್ಪ ಒಂದು ಜೊತೆಗಿದ್ದರೆ ಸಾಕು ಅಷ್ಟೇ ಅಂತೇಳಿ. ಹಾಗೆ ಇಂಥ ಒಂದು ತಂದೆ ತಾಯಿ ನಮಗೆ ದೇವರು ಕರುಣಿಸಿದ್ದಕ್ಕೆ ದೇವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಕೂಡ ತಿಳಿಸ್ತೇನೆ ನಾನು. ಇಲ್ಲಿಗೆ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.